ಎಲ್ಲರಿಗೂ ನಮಸ್ಕಾರ. ನಿರ್ಮಲ ವಾಣಿ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ, ಆದರದ ಸ್ವಾಗತ. ಪಾಲ್ ಬ್ರಹ್ಮ ನೊರೆ ಸೃಷ್ಟಿ ಮುಂದುವರಿದ ಭಾಗ. ಬಹುವಾಗಲೆಣಿಸಿ ತಾನೊಬ್ಬಂಟಿ ಬೊಮ್ಮ ನಿಜ, ಮಹಿಮೆಯಿಂ ಸೃಜಿಸಿ ವಿಶ್ವವನಲ್ಲಿ ನೆಲೆಸಿ, ವಹಿಸಿ ಜೀವತೆಯ ಮಾಯೆಯ ಸರಸ ವಿರಸದಲ್ಲಿ ವಿಹರಿಪನು ನಿರ್ಲಿಪ್ತ ಮಂಕುತಿಮ್ಮ ಮಂಕುತಿಮ್ಮ. ಬಹುವಾಗಲೆಳೆಸಿ ತಾನೊಬ್ಬಂಟಿ ಬೊಮ್ಮ ನಿಜ, ಮಹಿಮೆಯಿಂ ಸೃಜಿಸಿ ವಿಶ್ವವನಲ್ಲಿ ನೆಲೆಸಿ, ವಹಿಸಿ ಜೀವತೆಯ ಮಾಯೆಯ ಸರಸ ವಿರಸದಲ್ಲಿ ವಿಹರಿಪನು ನಿರ್ಲಿಪ್ತ ಮಂಕುತಿಮ್ಮ ಮಂಕುತಿಮ್ಮ. ನಿರ್ಲಿಪ್ತ ಅಂದರೆ ಯಾವುದಕ್ಕೂ ಅಂಟಿಕೊಳ್ಳದಂಥವನು. ಬಹುವಾಗ ಬಯಸಿದ ಪರಮಮ್ಮ ತನ್ನ ಮಹಿಮೆಯಿಂದ ಮಾಯೆಯನ್ನ ಸೃಷ್ಟಿ ಮಾಡಿದ. ತಾನು ರಚಿಸಿದ ವೈವಿಧ್ಯಮಯವಾದ ವಿಶ್ವವನ್ನ ಆಕೆಯ ಆಸರೆಯಲ್ಲಿ ಇರಿಸಿ ಜೀವರಾಶಿಯ ರಕ್ಷಣೆಯ ಜವಾಬ್ದಾರಿಯನ್ನ ಮಾಯೆಗೆ ವಹಿಸಿಕೊಟ್ಟ. ತಾನು ಮಾತ್ರ ಒಬ್ಬಂಟಿಯಾಗಿ ಏಕಾಂಗಿಯಾಗಿ ಸರಸ ವಿರಸಗಳಾಟವನ್ನ ನೋಡುತ್ತಾ ನಿರ್ಲಿಪ್ತನಾಗಿ ವಿಹರಿಸುತ್ತಿದ್ದಾನೆ ಆ ಪರಮಾತ್ಮ. ತರುಣಿ ತನ್ನೊಡವೆಗಳ ತೆಳೆಯುತ್ತ ತೆಗೆಯುತ್ತ ಪರಿಕಿಸುತ್ತೆ ಮುಕುರದಲ್ಲಿ ಸೊಗಸುಗಳ ಪರಿಯ, ಮರೆತೆಲ್ಲವನು ವಿಲಸಿಪಂತೆ ತಾಂ ವಿಶ್ವದಲ್ಲಿ ಮೆರೆಯುವನು ಪರಬೊಮ್ಮ ಮಂಕುತಿಮ್ಮ ಮಂಕುತಿಮ್ಮ. ತರುಣಿ ತನ್ನೊಡವೆಗಳ ತಳೆಯುತ್ತ ತೆಗೆಯುತ್ತ ಪರಿಕಿಸುತ್ತೆ ಮುಖರದಲ್ಲಿ ಸೊಗಸುಗಳ ಪರಿಯ, ಮರೆತೆಲ್ಲವನು ವಿಲಸಿಪಂತೆ ತಾಂ ವಿಶ್ವದಲ್ಲಿ ಮೆರೆಯುವನು ಪರಬೊಮ್ಮ ಮಂಕುತಿಮ್ಮ ಮಂಕುತಿಮ್ಮ. ತರುಣಿ ಅಂದರೆ ಯುವತಿ, ಮುಕುರ ಕನ್ನಡಿ, ವಿಲಸಿಪ ಅಂದ್ರೆ ವಿಲಾಸ ಪಡುವುದು, ಒಂದು ರೀತಿಯ ಆನಂದ, ವೈಭವ ರೀತಿಯಾದ ವೈಭವೋಪೇತವಾದ ಚಿಂತನೆಗಳು ಅಲ್ಲಿ ಬರುತ್ತೆ.
ಯುವತಿ ಆಭರಣಗಳನ್ನು ತನ್ನ ಮುಂದಿರಿಸಿಕೊಂಡು ಒಂದೊಂದೇ ಆಭರಣಗಳನ್ನು ಧರಿಸಿ ಕನ್ನಡಿಯಲ್ಲಿ ತನ್ನ ಅಂದ ಚಂದವನ್ನು ಅವಲೋಕಿಸುತ್ತಾ ಸರಿ ಹೊಂದದಿದ್ದಲ್ಲಿ ಮತ್ತೆ ಅವುಗಳನ್ನು ತೆಗೆದು ಬೇರೆ ಆಭರಣಗಳನ್ನು ಧರಿಸಿ ರೂಪ ಲಾವಣ್ಯಗಳನ್ನು ಪರೀಕ್ಷಿಸುವುದರಲ್ಲಿ ಎಲ್ಲವನ್ನೂ ಮರೆತು ವಿಲಾಸ ಪಡುವಂತೆ ಪರಬ್ರಹ್ಮ ತನ್ನ ಸೃಷ್ಟಿ ಕಾರ್ಯದಲ್ಲಿ ತೊಡಗಿಕೊಂಡು ತಾನು ಸೃಷ್ಟಿಸಿದ ವಸ್ತುಗಳನ್ನ ನಿರಂತರವಾಗಿ ವೀಕ್ಷಿಸುತ್ತಾ ಆನಂದಿಸುತ್ತಾ ಮೆರೆಯುತ್ತಾನೆ ಅನ್ನೋದಿಕ್ಕೆ ಇಲ್ಲಿ ಯುವತಿಯ ಒಂದು ಉದಾಹರಣೆಯನ್ನ ಕೊಟ್ಟು ಬಹಳ ಚೆನ್ನಾಗಿ ಭಗವಂತನ ಲೀಲಾ ವಿನೋದವನ್ನ ವರ್ಣನೆ ಮಾಡಿದ್ದಾರೆ. ಹೇಗೆ ಒಂದು ಹೆಣ್ಣು ಮಗಳು ತಾನು ಆಭರಣಗಳನ್ನ ತೊಟ್ಕೊಳ್ಳೋದು, ಅವುಗಳಿಂದ ತನ್ನ ಅಂದಚಂದವನ್ನ ನೋಡ್ಕೊಂಡು ಹೇಗೆ ಸಂತೋಷ ಪಡ್ತಾಳೋ ಅದೇ ರೀತಿ ಪರಮಾತ್ಮ ತನ್ನ ಲೀಲೆಯಿಂದ ತಾನು ಸೃಷ್ಟಿಸಿದ ಲೀಲೆ, ಆ ಸೃಷ್ಟಿಯ ವೈಭವಗಳನ್ನ, ವೈವಿಧ್ಯತೆಯನ್ನ ನೋಡಿ ಆನಂದ ಪಡ್ತಾನೆ ಅನ್ನುವಂತಹ ಭಾವ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ತಮ್ಮೆಲ್ಲರಿಗೂ ಮತ್ತೆ ನಮಸ್ಕಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.